Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಗುಡ್ಡಿದು ಫೇವ್ರೆಟ್ ಗಾಡಿ ಇದು. ಇದನ್ನು ತುಂಬ ಚೆನ್ನಾಗಿ ಓಡಿಸ್ತಾಳೆ, ಮನೆಯೆಲ್ಲ ರೌಂಡ್ ಹೊಡಿತಾಳೆ. ಅವಳ ಬರ್ಡೇಗೆ ಗಿಫ್ಟ್ ಬಂದಿರೋ ಗಾಡಿ ಇದು. ಮುಂಚೆ ಎಲ್ಲ ಕುತ್ಕೊಳ್ಳೋಕ್ಕೆ ಭಯ ಪಡ್ತಿದ್ಲು, ಅಂದರೆ ಕಾಲು ಹೈಟ್ ಸಾಕಾಗ್ತಿರ್ಲಿಲ್ಲ, ಅದಕ್ಕೆ ನಾವು ಜಾಸ್ತಿ ಕೂರಿಸ್ತಾ ಇರಲಿಲ್ಲ. ಇವಾಗ ಅವಳೇ ಕುತ್ಕೊಂಡು ಆರಾಮಾಗಿ ಗಾಡಿ ಓಡಿಸ್ತಾಳೆ. ಹಿಂದೆ ಎಲ್ಲ ಅವಳ ಡಾಲ್ನ ಎಲ್ಲ ಕೂರಿಸ್ಕೊಂಡು ಓಡಿಸ್ತಾಳೆ. ಹೇಗೆ ಓಡಿಸ್ತಾ ಇದ್ದಾಳೆ ನೋಡಿ. ಕಾಲು ಕೆಳಗಿಟ್ಬಿಟ್ಟು ಕೂಡ ಓಡಿಸ್ತಾಳೆ, ಮೇಲಿಟ್ಬಿಟ್ಟು ಕೂಡ ಅದನ್ನು ಸ್ಟೇರಿಂಗ್ನ ಟರ್ನ್ ಮಾಡ್ತಾಳೆ. ಆವಾಗ ಮೂವ್ ಆಗುತ್ತೆ ಅದು. ತುಂಬ ಚೆನ್ನಾಗಿದೆ ಇದು ಬೈಕ್. ಅವಳಿಗೆ ವಾಕರ್ ಆಗಿರ್ಬೋದು ಅದೆಲ್ಲ ಏನೂ ತೊಗೊಂಡಿಲ್ಲ. ವಾಕರಲ್ಲಿ ಕೂರಿಸ್ಬಾರ್ದು ಅಂತ ಹೇಳಿದರು ಡಾಕ್ಟರು. ಅದಕ್ಕೆ ನಾವು ವಾಕರ್ ಏನು ಬೈ ಮಾಡಿಲ್ಲ. ಮತ್ತು ಏನಾದರೂ ತಿನ್ನೋಣ ಅಂತ ಹೊರಗೆ ಹೋಗ್ತಾಯಿದ್ದೀವಿ. ಏನಾದರೂ ನಾನ್ ವೆಜ್ ಮನೆಯಲ್ಲೇ ಮಾಡ್ಬೋದಿತ್ತು ನಾನ್ ವೆಜ್ಜು, ಬಟ್ ಎಷ್ಟು ದಿನ ಆಗಿತ್ತು, ತುಂಬ ತಿಂಗಳುಗಳೇ ಆಯಿತು ಹೊರಗೋಗಿ ತಿಂದಿದ್ದು ನಾನ್ ವೆಜ್ ಎಲ್ಲ. ಅದಕ್ಕೆ ಹೊರಗೋಗೋಣ ಅಂತ RNR ಬಿರಿಯಾನಿಗೆ ಬಂದ್ವಿ. ಆಲ್ರೆಡಿ ಇಲ್ಲಿ ಟ್ರೈ ಮಾಡಿದ್ದೀವಿ. ಸೊ ಅಂದರೆ ಪಾರ್ಸಲ್ ತೊಗೊತಾ ಇದ್ವಿ. ಇವಾಗ ಅಮ್ಮ ಕೂಡ ಮನೆಯಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ಅಲ್ಲೇ ಹೋಗಿ ತಿನ್ನೋಣ ಅಂತ ಹೋಗ್ತಾಯಿದ್ದೀವಿ. ಗುಡ್ಡಿ ಅವಳು ತಿನ್ನೋಕ್ಕೆ ಬಿಡೋಲ್ಲ, ಅವಳನ್ನ ಎತ್ಕೊಂಡು ನಾವು ಜಾಸ್ತಿ ಎಲ್ಲೂ ಹೊರಗೆ ಹೋಗಲ್ಲ. ಅದಕ್ಕೋಸ್ಕರ ಅಮ್ಮನೂ ಇಲ್ವಲ್ಲ, ಅದಕ್ಕೆ ಎತ್ಕೊಂಡು ಅವಳನ್ನೂ ಕರ್ಕೊಂಡು ಬಂದಿದ್ದೀವಿ. ಅವಳಿಗೆ ಏನಂದರೆ ಹೈ ಚೇರ್ ಇರಬೇಕು, ಹೋಟೆಲ್ಸ್ ಎಲ್ಲಾದರೂ ಹೋದರೆ ಹೈ ಚೇರ್ ಇದ್ದರೆ ಅವಳೆ ಸಪ್ರೇಟಾಗಿ ಕುತ್ಕೊಂಡು ಅವಳಿಗೆ ಏನಾದರೂ ಕಿಚಡಿ ಇಲ್ಲಾಂದರೆ ಚಪಾತಿ ಏನಾದರೂ ಆ ಥರ ಏನಾದರೂ ವಿತೌಟ್ ಆಯಿಲ್ ಆ ಥರ ಏನಾದರೂ ಆರ್ಡರ್ ಮಾಡಿದ್ರೆ ಸ್ವಲ್ಪ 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 ತಿನ್ನಿಸ್ಕೊಂಡು ಆರಾಮಾಗಿರ್ತಾಳೆ ಹೋಟೆಲಲ್ಲೆಲ್ಲ. ಸೊ ನಾವು ಡಿಸ್ಕಸ್ ಮಾಡ್ತಾಯಿದ್ದೀವಿ ಏನು ಆರ್ಡರ್ ಮಾಡೋಣ ಅಂತ. ನಾನು ಚಿಕನ್ ಬೇಡ ಅಂತ, ನಾನು ಚಿಕನ್ ಜಾಸ್ತಿ ತಿನ್ನೋದಿಲ್ಲ, ಅಂದರೆ ಮುಂಚೆ ಎಲ್ಲ ತಿಂತಿದ್ದೆ, ಜಾಸ್ತಿ ಇಷ್ಟ ಆಗ್ತಿತ್ತು. ಸಿನ್ಸ್ ಪ್ರೆಗ್ನೆನ್ಸಿಯಿಂದ ನಾನು ಚಿಕನ್ನ ಅವಾಯ್ಡ್ ಮಾಡಿದ್ದೀನಿ. ಅದು ತುಂಬ ಹೀಟ್ ಅಂತ, ಈ ಬಾಯ್ಲರ್ ಕೋಳಿ ಬಂದುಬಿಟ್ಟು ಅದೆಲ್ಲ ಹೆಲ್ತ್ಗೆ ಒಳ್ಳೆಯದಲ್ಲ ಅಂತ ಜಾಸ್ತಿ ತಿನ್ನೋದಿಲ್ಲ, ರೇರಾಗಿ ತಿಂತೀನಿ. ಅದಕ್ಕೋಸ್ಕರ ಏನು ಆರ್ಡರ್ ಮಾಡೋದು ಅಂತ ನೋಡ್ತಿದ್ದೆ.
ಫಿಶಲ್ಲಿ ತವಾ ಫ್ರೈ, ರವಾ ಫ್ರೈ ಆ ಥರ ಇರಲಿಲ್ಲ. ಸೊ ಅದಕ್ಕೆ ಅದು ಕೂಡ ಫಿಶ್ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅದು ಸಿಗಲಿಲ್ಲ. ಓಕೆ ಫೈನ್, ಬಿರಿಯಾನಿ ರೈಸ್ ಇಲ್ಲ ಚಿಕನ್ ಬಿರಿಯಾನಿ ತೊಗೊಂಡು ಸೈಡ್ ಡಿಶ್ಗೆ ಏನಾದರೂ ಲಾಲಿಪಾಪ್ ಇಲ್ಲ ಕಬಾಬ್ ಏನಾದರೂ ನೋಡೋಣ ಅಂತ ಡಿಸ್ಕಸ್ ಮಾಡ್ತಾಯಿದ್ವಿ. ನೋಡಿ ಹೇಗೆ ಕೂತ್ಕೊಂಡಿದ್ದಾಳೆ. ಅವಳಿಗೆ ಸ್ಪೂನು ಮತ್ತು ಗ್ಲಾಸ್ ಎಲ್ಲ ಕೊಟ್ಬಿಟ್ಟಿದ್ದೀವಿ. ಅದೇ ಅವಳ ಫೇವ್ರೆಟ್ ಥಿಂಗ್ ಐಟಮ್. ಮನೆಯಲ್ಲಿ ಕೂಡ ಅದೇ ಅವಳ ಫೇವ್ರೇಟು, ಸ್ಪೂನು ಗ್ಲಾಸು. ಅದು ಕೊಟ್ಬಿಟ್ರೆ ಬಬ್ಬ ಮಾಡ್ತೀನಿ ಬಬ್ಬ ಮಾಡ್ತೀನಿ ಅಂತ ಬಬ್ಬ ಮಾಡ್ತಾ ಇರ್ತಾಳೆ. ಮತ್ತು ಹೈ ಚೇರ್ ಕೊಟ್ಟರು. ಹೈ ಚೇರಲ್ಲಿ ಕೂರಿಸ್ಬಿಟ್ಟು ಅವಳಿಗೆ ಒಂದು ಗೀ ಹಾಕ್ಬಿಟ್ಟು ಒಂದು ಚಪಾತಿ ಆರ್ಡರ್ ಮಾಡಿದ್ವಿ. ಅದನ್ನು ಸ್ವಲ್ಪ ಸ್ವಲ್ಪ ಒಂದು ಹಾಫ್ ಚಪಾತಿ ತಿನ್ಕೊಂಡು ತಿನ್ನಿಸ್ತಾ ಇದ್ದೆ ಸ್ವಲ್ಪನೇ. ಅವಳಿಗೂ ಕೂಡ ನಿದ್ದೆ ಬಂದುಬಿಟ್ಟಿತ್ತು ಫುಲ್ಲು. ನೋಡಿ ಲಾಲಿಪಾಪ್ ಆರ್ಡರ್ ಮಾಡಿದ್ವಿ, ಮತ್ತು ಚಿಕನ್ ಬಿರಿಯಾನಿ ಆರ್ಡರ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ಬಟ್ ತುಂಬ ಸ್ಪೈಸಿ ಇದೆ ಇದು. RNR biryani ತುಂಬ ಸ್ಪೈಸಿ, ನನಗಂತೂ ಸಿಕ್ಕಾಪಟ್ಟೆ ಖಾರ ಅನಿಸ್ತು. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ, ಬಟ್ ತುಂಬ ಸ್ಪೈಸಿ ಇತ್ತು. ಅಂದರೆ ಜಾಸ್ತಿ ತಿನ್ನೋಕ್ಕೆ ಆಗಲ್ಲ ಅಷ್ಟು ಸ್ಪೈಸಿ. ಅಂದರೆ ಏನು ರಾಯ್ತ ಜೊತೆನೇ ತಿನ್ನಬೇಕು, ಹಾಗೆ ಪ್ಲೇನ್ ತಿನ್ನೋಕ್ಕಾಗಲ್ಲ, ಅಷ್ಟು ಸ್ಪೈಸಿ ಇತ್ತಲ್ವ. ಎಲ್ಲರೂ ಕೂಡ ಅಷ್ಟೇ, ಅಷ್ಟು ಸ್ಪೈಸಿ ತಿಂದ್ಬಿಟ್ಟು ಎಲ್ಲರೂ ಸ್ವೀಟ್ ಆರ್ಡರ್ ಮಾಡ್ತಾಯಿದ್ರು, ಅಷ್ಟು ಸ್ಪೈಸಿ ಇತ್ತು. ಸೊ ನಾವು ಕೂಡ ಸ್ವೀಟ್ ಆರ್ಡರ್ ಮಾಡಿದ್ವಿ. ಇದು ಎಳ್ನೀರು ಪಾಯಸ ಅಂತೆ, ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಟ್ರೈ ಮಾಡಿದೆ ಎಳ್ನೀರು ಪಾಯಸ. ಚೆನ್ನಾಗಿತ್ತು, ಓಕೆ ಓಕೆ ಆಗಿತ್ತು. ಅಷ್ಟೊಂದೇನು ಸ್ವೀಟ್ ಕೂಡ ಇರಲಿಲ್ಲ, ಚೆನ್ನಾಗಿತ್ತು. ಆಮೇಲೆ ಊಟ ಮಾಡಿಕೊಂಡು ನಾವು ಗುಡ್ಡಿಗೆ ಇದು ಆಡ್ಸೋಣ ಅಂತ ಬಂದ್ವಿ. ಮತ್ತು ಅವಳಿಗೆ ತುಂಬ ಇಷ್ಟ ಇದು. ಅವಳ ವೀಡಿಯೋ ಅವಳೇ ನೋಡಿಬಿಟ್ಟು ಆಡಬೇಕಾ ಆಡ್ತೀಯಾ ಅಂದರೆ ಹ್ಞೂ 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 ಅಂತ ಹೇಳ್ತಾಳೆ, ಆಡಬೇಕು ಅಂತ ಹೇಳ್ತಾ ಇರ್ತಾಳೆ. ಇದು ಟ್ರೈನ್ ಮಾತ್ರ, ಟ್ರೈನು ತುಂಬ ಇಷ್ಟ ಅವಳಿಗೆ, ಅದಕ್ಕೋಸ್ಕರ ಮತ್ತೆ ಕರ್ಕೊಂಡು ಬಂದ್ವಿ. ಇದು ಸೆಕೆಂಡ್ ಟೈಮು ಆಡ್ಸೋಕ್ಕೆ ಕರ್ಕೊಂಬಂದ್ವಿ.
ಗುಡ್ಡಿನ ಎಲ್ಲಿಗಾದರೂ ಕರ್ಕೊಂಡೋಗಬೇಕು ಅಂತ ನನಗೆ ತುಂಬ ಇಷ್ಟ. ಅಂದರೆ ಎಲ್ಲಿಗಾದರೂ ಹೊರಗಡೆ ಟ್ರಿಪ್ಪಿಗಾಗಿರ್ಬೋದು, ಇಲ್ಲ ಒನ್ ಡೇ ಟ್ರಿಪ್ ಆಗಿರ್ಬೋದು, ಆ ಥರ 2 ಡೇ 3 ಡೇಸ್ ಆ ಥರ ಕರ್ಕೊಂಡೋಗ್ಬೇಕಂತ ತುಂಬ ಇಷ್ಟ. ಬಟ್ ಅವಳಿಗೆ ಕಂಫರ್ಟೇಬಲ್ ಇರುತ್ತೋ ಇಲ್ವೋ ಅಂತ ಅದೊಂದು ಭಯ ಇದೆ ನನಗೆ. ಯಾಕಂದರೆ ಅವಳು ಸಿರಿಲ್ಯಾಕ್ ಕೂಡ ತಿನ್ನೋದಿಲ್ಲ ಅವಳು. ಇದು ನೆಸ್ಲೆ ಸಿರಿಲ್ಯಾಕ್ ಬರುತ್ತಲ್ಲ, ಅದು ತಿನ್ನೋದಿಲ್ಲ. ಯಾವುದೋ ರೆಡಿಮೇಡ್ ಫುಡ್ಸ್ ಎಲ್ಲ ಯಾವುದೂ ತಿನ್ನೋದಿಲ್ಲ. ಅವಳಿಗೆ ಅವಳದೇ ಸಪ್ರೇಟ್, ಅವಳಿಗೆ ಸಪ್ರೇಟ್ ರೊಟೀನ್ ಫಾಲೋ ಮಾಡಿಸ್ತಿದ್ದೀನಿ. ಸೊ ಅದೇ ಬೇಕು ಅವಳಿಗೆ, ಬೇರೆದೇನೂ ತಿನ್ನೋದಿಲ್ಲ ಅವಳು. ಅದಕ್ಕೋಸ್ಕರ ಫುಡ್ಡುದು ಏನಾದರೂ ಪ್ರಾಬ್ಲಮ್ ಆಗಿಬಿಡುತ್ತೆ ಅವಳಿಗೆ ಅಂತ ನಾವೆಲ್ಲೂ ಟ್ರಾವೆಲ್ ಮಾಡ್ತಿಲ್ಲ. ಅದೊಂದು ಭಯ ಇದೆ. ಅಂದರೆ ಸ್ಟವ್ ಇರಬೇಕು, ಸೊ ಅವಳಿಗೆ ಕುಕ್ ಮಾಡ್ಕೋಬೇಕು. ಇವಾಗ ರಾಗಿ ಸರಿಯಾಗಿರ್ಬೋದು, ಗ್ರೇನ್ಸದು, ಮತ್ತು ಅವಳಿಗೆ ಸಪ್ರೇಟ್ ಕಿಚಡಿ, ದಾಲ್ ಎಲ್ಲ ಅವಳಿಗೆ ಸಪ್ರೇಟಾಗಿ ಕುಕ್ ಮಾಡ್ತೀನಿ ನಾನು. ಸೊ ಟ್ರಾವೆಲ್ ಮಾಡಿದ್ರೆ ಎಲ್ಲಿಗಾದರೂ ಹೊರಗೆ ಕರ್ಕೊಂಡೋದ್ರೆ, ಅಂದರೆ ಇಲ್ಲೇ ನಿಯರ್ ಬೈ ಆದರೆ ಪರವಾಗಿಲ್ಲ ಹೋಗ್ಬೋದು, ಬಟ್ ದೂರ ಎಲ್ಲ ಹೋಗೋದು ತುಂಬ ಕಷ್ಟ ಅನಿಸುತ್ತೆ. ಅದಕ್ಕೆ ಅದೊಂದು ಚೆಕ್ ಮಾಡಬೇಕು ಹೇಗೆ ಟ್ರಾವೆಲ್ ಮಾಡೋದು ಏನು ಅಂತ. ಬಟ್ ನನಗೆ ಗುಡ್ಡಿ ಜೊತೆ ಟ್ರಾವೆಲ್ ಮಾಡೋಕ್ಕೆ ತುಂಬ ಇಷ್ಟ. ಅವಳಿಗೆಲ್ಲ ತೋರಿಸ್ಬೇಕು, ಝೂಗೆ ಹೋಗಬೇಕು. ಈ ಟೈಮಲ್ಲಿ ಝೂಗೆ ಕರ್ಕೊಂಡು ಹೋಗಬೇಕು ಮಕ್ಕಳನ್ನ. ಯಾಕಂದರೆ ಅವಳು ಕೋಕೋಮೆಲನ್ನೆಲ್ಲ ನೋಡ್ತಾಳೆ, ಅದರಲ್ಲಿ ಎಲ್ಲ ಆ್ಯನಿಮಲ್ಸ್ ಎಲ್ಲ ಗೊತ್ತು ಅವಳಿಗೆ. ಸೊ ಡೈರೆಕ್ಟಾಗಿ ಲೈವಾಗಿ ನೋಡಬೇಕು ಅವಳು ಆ್ಯನಿಮಲ್ಸ್ನ ಅಂತ ಝೂಗೆ ಕರ್ಕೊಂಡೋಗ್ಬೇಕಂತ ತುಂಬ ಇಷ್ಟ. ಬಟ್ ಇದೊಂದು ಫುಡ್ಡುದೆಲ್ಲ ಅವಳಿಗೆ ಪ್ರಾಬ್ಲಮ್ ಆಗುತ್ತೆ. ಗೊತ್ತಿಲ್ಲ, ಚೆಕ್ ಮಾಡಬೇಕು ಯಾವುದಾದ್ರೂ ಆ ಥರ ಪ್ಲೇಸ್ ಇದೆಯಾ, ಅಂದರೆ ಕುಕ್ ಮಾಡ್ಕೊಳ್ಳೋ ಥರ, ಇಲ್ಲ ಇನ್ಸ್ಟೆಂಟ್ ಫುಡ್ಡು ಯಾವುದಾದ್ರೂ ಇದೆಯಾ, ತಿಂತಾಳಾ ಅಂತ ಚೆಕ್ ಮಾಡಬೇಕು. ಬಟ್ ಅದೊಂದು ಪ್ರಾಬ್ಲಮ್ ಇದೆ ಗುಡ್ಡಿ ಹತ್ರ. ನಾವು ಏನು ಮಾಡಿದ್ರೂ ಅವಳು ತಿನ್ನೋದೇ ಇಲ್ಲ. ಎಷ್ಟು ಸೆರೆಲ್ಯಾಕ್ ಮತ್ತು ಟಾಟ್ಸ್ ಆ್ಯಂಡ್ ಮಾಮ್ಸ್ದು, ಇನ್ನೊಂದು ಯಾವುದೋ ಇದೆ, ಇನ್ನೊಂದು ಯಾವುದೋ ಬ್ರ್ಯಾಂಡ್ ಇದೆ, ಎಲ್ಲ ತರಿಸಿದ್ವಿ ನಾವು, ಎಲ್ಲ ಚೆಕ್ ಮಾಡಿದ್ವಿ. ಅದು ಸ್ವೀಟಾಗಿದೆ, ಶುಗರು ಎಲ್ಲ ಆ್ಯಡ್ ಮಾಡಿರ್ತಾರೆ ಸಿರಿಲ್ಯಾಕಲ್ಲಿ, ಸ್ವೀಟಾಗಿರುತ್ತೆ. ಬಟ್ ಏನೂ ತಿನ್ನೋದಿಲ್ಲ ಅವಳು. ಅದು ಸುಮ್ಮನೆ ತಗೊಂಡು ಹಾಗೇ ಇದೆ, ಮಾಡಿದಾಗೆಲ್ಲ ವೇಸ್ಟ್ ಆಗ್ತಿದೆ ಅದು. ಸೊ ಆ ಥರ ಇದ್ದರೆ ಮತ್ತು ಟ್ರಾವೆಲ್ ಮಾಡೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅದು ಯೋಚನೆ ಮಾಡಬೇಕು. ಸೊ ಅದಕ್ಕೆ ನಾವು ನಿಯರ್ ಬೈ ಮಾಲ್ಸ್ ಬಿಟ್ಟರೆ ನಾವೆಲ್ಲೂ ಟ್ರಾವೆಲ್ ಮಾಡ್ತಿಲ್ಲ ದೂರ ಎಲ್ಲ. ಎಲ್ಲ ಮಾಲ್ಸು ಹೋಗಿದ್ದೀವಿ. ಗುಡ್ಡಿನ ಎತ್ಕೊಂಡು ಹೇಳಬೇಕಂದ್ರೆ 4 ಮಂತ್ಸ್ 5 ಮಂತ್ಸ್ಗೆ ನಾನು ಮಾಲ್ಗೆ ಕರ್ಕೊಂಡೋಗಿದ್ದೆ ಗುಡ್ಡಿನ. ಸೊ ದೂರ ಹೋಗೋದು ಗೊತ್ತಿಲ್ಲ, ಚೆಕ್ ಮಾಡಬೇಕು. ಅಂದರೆ ನಿಯರ್ ಬೈ ಎಲ್ಲಾದರೂ ತುಂಬ ಹತ್ತಿರದಲ್ಲೇ ಎಲ್ಲಾದರೂ ಹೋಗಿ ಒಂದಿನ ಹೋಗಿಬಿಟ್ಟು ಚೆಕ್ ಮಾಡಬೇಕು. ಎಲ್ಲಿಗೂ ಹೊರಗೆ ಕರ್ಕೊಂಡು ಹೋಗಲ್ಲ ಅವಳನ್ನ. ಇನ್ಫ್ಯಾಕ್ಟ್ ಅವಳು ಜನನ ನೋಡಿದ್ರೆ ಅಂದರೆ ಆರಾಮಾಗಿರ್ತಾಳೆ, ಮಾಲ್ಸಲ್ಲೆಲ್ಲ ಆರಾಮಾಗಿರ್ತಾಳೆ. ಎಲ್ಲರೂ ಹೇಗಂದರೆ ದೂರದಿಂದನೇ ಮಾತಾಡಿಸ್ಬೇಕು ಅವಳಿಗೆ, ಹತ್ರ ಟಚ್ಚು ಕೂಡ ಮಾಡಬಾರ್ದು ಅವಳು. ಆ ಥರ ಟಚ್ ಮಾಡಿದ್ರು ಮಾತಾಡಿದ್ರು ಕರೆದ್ಬಿಟ್ರು ಅಂತೇಳಿದ್ರೆ ಅಷ್ಟೇ ಸ್ಟಾರ್ಟ್ ಮಾಡ್ತಾಳೆ. ಮತ್ತು ಅಲ್ಲಿಂದ ಆಡಿಸ್ಕೊಂಡು ನಾವು ಕೆಫೆ ಅಮುದಮ್ ಓಪನ್ ಆಗಿದೆ ನಮ್ಮ ಮನೆ ಹತ್ರ. ಸೊ ಅಲ್ಲಿಂದ ಏನೂ ಟ್ರೈ ಮಾಡಿರಲಿಲ್ಲ, ಫಸ್ಟ್ ಟೈಮ್ ಇದು ಫೇಮಸ್ ಅಲ್ವಾ, ಏನಿದೆ ಅಂಥದ್ದು ಅಂತ ನೋಡೋಣ ಅಂತ ಏನಾದ್ರು ತೊಗೊಳ್ಳೋಣ ಅಂತ ಬಂದ್ವಿ. ಕೇಸರಿ ಬಾತ್ ತೊಗೊಂಡ್ವಿ, 70 ರುಪೀಸು. ಗೊತ್ತಿಲ್ಲ ಏನು ಸ್ಪೆಷಲ್ ಇದೆ ಕೇಸರಿ ಬಾತಲ್ಲಿ 70 ರುಪೀಸ್ ಇದೆ ಅಂತ. ಅವ್ರು ಹೇಳಿದ್ರು ಪ್ಯೂರ್ ಗೀ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರು. ಸೊ ನೋಡಿ ಇಷ್ಟು ಕೊಟ್ಟಿದ್ದಾರೆ 70 ರುಪೀಸ್ಗೆ. ಟೇಸ್ಟ್ ಓಕೆ, ಚೆನ್ನಾಗಿತ್ತು. ತುಂಬ ಸ್ವೀಟ್ ಕೂಡ ಇರಲಿಲ್ಲ, ಏನೂ ಇರಲಿಲ್ಲ, ಚೆನ್ನಾಗಿತ್ತು. ಅಂದರೆ ಇವ್ರದ್ದೇನೋ ಸ್ಪೆಷಲ್ ಇರುತ್ತೆ ಗೊತ್ತಿಲ್ಲ, ಬಟ್ ಚೆನ್ನಾಗಿತ್ತು. ತುಂಬ ಎಕ್ಸ್ಪೆನ್ಸಿವ್, ಅಲ್ಲೆಲ್ಲ ಎಕ್ಸ್ಪೆನ್ಸಿವ್. ಇಡ್ಲಿ ಕೂಡ ಫೇಮಸ್ ಇದೆ ಅಲ್ಲಿ. ಓಕೆ, ಚೆನ್ನಾಗಿತ್ತು. ಮತ್ತು ಪೂಜಾ ಬೇಕ್ರಿಯಿಂದ ದಿಲ್ ಪಸಂದ್ ತೊಗೊಂಬಂದಿದ್ವಿ, ಟ್ರೈ ಮಾಡೋಣ ಅಂತ. ದಿಲ್ ಪಸಂದ್ ಟ್ರೈ ಮಾಡಿರಲಿಲ್ಲ ಪೂಜಾ ಬೇಕ್ರಿನಲ್ಲಿ. ಸೊ ಅದಕ್ಕೆ ಅದು ಟ್ರೈ ಮಾಡೋಣ ಅಂತ ದಿಲ್ ಪಸಂದು ಕ್ರೀಮ್ ಬನ್ ಎಲ್ಲ ತೊಗೊಂಡಿದ್ವಿ. ಇದು ಚಾಕ್ಲೇಟ್ ಕ್ರೀಮ್ ಬನ್ ಒಂದು ತೊಗೊಂಡಿದ್ವಿ, ಮತ್ತು ಇನ್ನೊಂದು ಬಟರ್ ಫ್ರೂಟ್ ಕ್ರೀಮ್ ಬನ್ ತೊಗೊಂಡಿದ್ವಿ. ಒಂದು ಕ್ರೀಮ್ ಬನ್ ತಿಂದುಬಿಟ್ರೆ ಏನು ಹೊಟ್ಟೆನೇ ಹಶ್ವಾಗಲ್ಲ, ಅಷ್ಟು ದಪ್ಪ ಇರುತ್ತೆ, ಅಷ್ಟು ದಪ್ಪ ಇರುತ್ತೆ ಕ್ರೀಮ್ ಬನ್ ಒಂದು. ಸೊ ನಾವು ಎರಡು ತೊಗೊಂಡಿದ್ವಿ ಕ್ರೀಮ್ ಬನ್. ಬಟ್ ಈ ದಿಲ್ ಪಸಂದ್ ಅಂತೂ ಚೆನ್ನಾಗೇ ಇರಲಿಲ್ಲ, ನನಗಿಷ್ಟ ಆಗಿಲ್ಲ. ನಾನು ಹಾನೆಸ್ಟ್ ರಿವ್ಯೂ ಕೊಡ್ತೀನಿ, ದಿಲ್ ಪಸಂದ್ ಚೆನ್ನಾಗಿರಲಿಲ್ಲ. ಕ್ರೀಮ್ ಬನ್ ಮಾತ್ರ ಫೇಮಸ್ ಇದೆ ಅಲ್ಲಿ. Cream bun honey cake famous. Cream bun ಎಲ್ಲ ಫ್ಲೇವರ್ ಕೂಡ ಕ್ರೀಮ್ ಬನ್ ಚೆನ್ನಾಗಿರುತ್ತೆ.
ಬಟ್ ಇದು ದಿಲ್ ಪಸಂದ್ ನನಗಿಷ್ಟ ಆಗಿಲ್ಲ, ಅಷ್ಟೊಂದು ಚೆನ್ನಾಗಿರಲಿಲ್ಲ ದಿಲ್ ಪಸಂದೆಲ್ಲ. ಮತ್ತು ಕ್ರೀಮ್ ಬನ್ ನೋಡಿ ಎಷ್ಟು ದಪ್ಪ ಇದೆ ಅಂತ. ಅಂದರೆ ಜಾಸ್ತಿ ಕೂಡ ತಿನ್ನೋಕ್ಕಾಗಲ್ಲ ಕ್ರೀಮ್ ಬನ್ನು, ಒಬ್ಬರನ್ನ ಒಂದು ಫುಲ್ಲು ತಿನ್ನೋಕ್ಕಾಗಲ್ಲ, ಯಾಕಂದರೆ ಕ್ರೀಮ್ ಜಾಸ್ತಿ ಹಾಕಿರ್ತಾರೆ, ಅದು ತುಂಬ ಸ್ವೀಟ್ ಆಗಿಬಿಡುತ್ತೆ ಫುಲ್ಲು. ನೋಡಿ ಎಷ್ಟು ಕ್ರೀಮ್ ಇದೆ ಅಂತ, ತುಂಬ ಸ್ವೀಟ್ ಆಗಿಬಿಡುತ್ತೆ, ಒಂದು ಫುಲ್ಲು ತಿನ್ನೋಕ್ಕಾಗಲ್ಲ. ಅದಕ್ಕೆ ನಾವು ಶೇರ್ ಮಾಡಿಕೊಂಡು 3 ಜನಕ್ಕೆ ಎಲ್ಲ ಶೇರ್ ಮಾಡಿಕೊಂಡು ತಿಂತೀವಿ. ಓಕೆ, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 115 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. Thank you so much.